ಜೈ ಹಿಂದ್ ಸ್ನೇಹಿತರೆ, ನಿನ್ನೆ ತಾನೇ ಪ್ರಪಂಚದ ಅತ್ಯಂತ ಎತ್ತರವಾದ ರೈಲ್ವೆ ಬ್ರಿಡ್ಜ್, ಭಾರತದ ಒಂದು ಹೆಮ್ಮೆಯಾದಂತಹ ಚೆನಾಬ್ ರೈಲ್ವೆ ಬ್ರಿಡ್ಜ್ನ ಉದ್ಘಾಟನೆ ಮಾಡಲಾಗಿದೆ. ಸೊ ಈ ಸಂದರ್ಭದಲ್ಲಿ ಈ ಟ್ರೆಂಡಿಂಗ್ ಟಾಪಿಕ್ನ ರಿಲೇಟೆಡ್ ಆಗಿ ಪ್ರಮುಖ ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನೆಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಇರ್ತಿದೆ, ಪ್ರಪಂಚದ ಅತ್ಯಂತ ಎತ್ತರವಾದ ರೈಲ್ವೆ ಬ್ರಿಡ್ಜ್ ಯಾವುದು? ಸರಿಯಾದ ಉತ್ತರ Chenab railway bridge, Bharat. So Chenab railway bridge ಇದೆಯಲ್ಲ, ಇದು ಪ್ರಪಂಚದ ಅತ್ಯಂತ ಎತ್ತರವಾದ ರೈಲ್ವೆ ಬ್ರಿಡ್ಜ್ ಆಗಿದೆ. ಸೊ ಇದಕ್ಕೆ ಖರ್ಚು ಮಾಡಿದಂತಹ ಹಣ ಎಷ್ಟು ಕೇಳಿದ್ರೆ 1486 ಕೋಟಿ ರು. 1486 ಕೋಟಿ ರು ಪ್ರಾಜೆಕ್ಟ್ ಇದು, ಪ್ರಪಂಚದ ಅತ್ಯಂತ ಎತ್ತರವಾದ ಬ್ರಿಡ್ಜ್. ಇದರ ಉದ್ದ ಎಷ್ಟಿದೆ ಕೇಳಿದ್ರೆ ಉದ್ದ 1315 ಮೀಟರ್ ಇದೆ ಮತ್ತು ಇದರ ಎತ್ತರ 467 ಮೀಟರ್ ಇದೆ. ಸೊ 1486 ಕೋಟಿ ರು ವೆಚ್ಚದಲ್ಲಿ ನಿರ್ಮಿಸಲಾಯಿತು. ಇದನ್ನು ಡಿಸೈನ್ ಮಾಡಿದಂಥ ಕಂಪನಿ ಯಾವುದು ನೋಡಿದ್ರೆ ಚೆನಾಬ್ ಬ್ರಿಡ್ಜ್. ತಮ್ಮನೆಯಲ್ಲಿ ಕಾಣ್ತಿರುವಂಥ ಚೆನಾಬ್ ಬ್ರಿಡ್ಜ್ನ ಡಿಸೈನ್ ಮಾಡಿದಂಥ ಕಂಪನಿ ಒಂದು ಕೆನಡಾ ಕಂಪನಿ ಆಗಿದೆ. ಕಂಪನಿ ಹೆಸರು WSP. ನೋಡಿ, ಈ ರೀತಿ ಕೂಡ ಪ್ರಶ್ನೆ ಕೇಳ್ಬೋದು, ಚೆನಾಬ್ ಬ್ರಿಡ್ಜ್ನ ಡಿಸೈನ್ ಮಾಡಿದಂಥ ಕಂಪನಿ ಯಾವ ದೇಶದ್ದು ಕೇಳಿದ್ರೆ ಕೆನಡಾ ಅಂತ ಗೊತ್ತಿರಲಿ, ಯಾವ ಕಂಪನಿ ಕೇಳಿದ್ರೆ WSP ಗೊತ್ತಿರಲಿ. ಒಟ್ಟು ಮೊತ್ತ ಕೇಳಿದ್ರೆ 1486, ಉದ್ದ 1315 ಮೀಟರ್ ಮತ್ತು ಎತ್ತರ 467 ಮೀಟರ್. ಪ್ರಪಂಚದ ಅತ್ಯಂತ ಎತ್ತರವಾದ ರೈಲ್ವೆ ಬ್ರಿಡ್ಜ್ ಉದ್ಘಾಟನೆ ಮಾಡಿದವರು ಯಾರು? ಸರಿಯಾದ ಉತ್ತರ ನರೇಂದ್ರ ಮೋದಿ. ಭಾರತದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಈ ಪ್ರಪಂಚದ ಅತ್ಯಂತ ಎತ್ತರವಾದ ರೈಲ್ವೆ ಬ್ರಿಡ್ಜ್ ಚೆನಾಬ್ ಇದನ್ನು ಉದ್ಘಾಟನೆ ಮಾಡಿದ್ರು. ಇದರ ಇನ್ನೊಂದು ವಿಶೇಷತೆ ಏನು ಕೇಳಿದ್ರೆ ಇದು 17 ಸ್ಟೀಲ್ ಪಿಲ್ಲರ್ಗಳನ್ನು ಹೊಂದಿದೆ. 17 ಸ್ಟೀಲ್ ಪಿಲ್ಲರ್ಸ್ಗಳನ್ನು ಹೊಂದಿದೆ. ಚೆನಾಬ್ ರೈಲ್ವೆ ಬ್ರಿಡ್ಜ್ ಯಾವ ಎರಡು ಸ್ಥಳಗಳನ್ನು ಸೇರಿಸುತ್ತೆ, ಯಾವ ಎರಡು ಸ್ಥಳಗಳ ನಡುವೆ ಇದೆ ಈ ಬ್ರಿಡ್ಜ್ ಅಂತೇಳಿ? ಸರಿಯಾದ ಉತ್ತರ ಬಕ್ಕಲ್ ಮತ್ತು Kauri. Option A is the right answer. Chenab ಬ್ರಿಡ್ಜ್ನ ಎತ್ತರ ಎಷ್ಟು? ಸರಿಯಾದ ಉತ್ತರ 359 ಮೀಟರ್. ಚೆನಾಬ್ ಬ್ರಿಡ್ಜ್ ಅನ್ನು ಯಾವ ನದಿಯ ಮೇಲೆ ಕಟ್ಟಲಾಗಿದೆ? ಸರಿಯಾದ ಉತ್ತರ ಇದನ್ನ ಚೆನಾಬ್ ನದಿಯ ಮೇಲೆ ಕಟ್ಟಲಾಗಿದೆ. ಈ ಚೆನಾಬ್ ನದಿಗೆ ಮೊದಲು ಆಸ್ಕನಿ ರಿವರ್ ಅಂತ ಕರೀತಾ ಇದ್ರು.
ಹಿಂದಿನ ಹೆಸರು, ಚೆನಾಬ್ ನದಿಯ ಹಿಂದಿನ ಹೆಸರು ಆಸ್ಕನಿ ರಿವರ್. ಇದು ಎಲ್ಲಿ ಉಗಮ ಆಗುತ್ತೆ ಕೇಳಿದ್ರೆ, ಚೆನಾಬ್ ನದಿಯ ಉಗಮ ಎಲ್ಲಿ ಕೇಳಿದ್ರೆ ಹಿಮಾಚಲ ಪ್ರದೇಶದ ಲಾಹುಲ್ ಮತ್ತು ಸ್ಪಿತಿ ಜಿಲ್ಲೆಯಲ್ಲಿ ಇದು ಉಗಮ ಆಗುತ್ತೆ. ಇದು ಚಂದ್ರ ಮತ್ತು ಬಾಗಾ ನದಿಯ ಸೇರುವ ಸ್ಥಳದಲ್ಲಿ ಉಗಮ ಆಗುವಂಥದ್ದು. ಇನ್ನು ಚೆನಾಬ್ ನದಿಗೆ ಬಾಗ್ಲಿಹಾರ್ನಲ್ಲಿ ಒಂದು ಅಣೆಕಟ್ಟನ್ನು ಕಟ್ಟಲಾಗಿದೆ. ಸೊ ಬಾಗ್ಲಿಹಾರ್ ಅಣೆಕಟ್ಟಿದೆಯಲ್ಲ, ಇದು ಜಮ್ಮು ಕಾಶ್ಮೀರದಲ್ಲಿರುವಂಥದ್ದು. ಸೊ ಬಾಗ್ಲಿಹಾರ್ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಕೇಳಿದ್ರೆ ಚೆನಾಬ್ ನದಿ. Chenab bridge ಯಾವ ಒಂದು ಯೋಜನೆಯ ಭಾಗವಾಗಿದೆ? ಸರಿಯಾದ ಉತ್ತರ ಇದು Udhampur Srinagar Baramulla rail link, Udhampur USBRL ಅಂತ ಹೇಳ್ತೀವಿ ಅದನ್ನು ನಾವು. ಉಧಂಪುರ ಶ್ರೀನಗರ ಬಾರಾಮುಲ್ಲಾ ರೈಲ್ ಲಿಂಕ್ ಇದರ ಒಂದು ಯೋಜನೆಯ ಒಂದು ಭಾಗವಾಗಿದೆ. Chenab bridge ಕಟ್ಟಿದಂಥ ಕಂಪನಿ ಯಾವುದು? ಸರಿಯಾದ ಉತ್ತರ ಇದನ್ನು ಕಟ್ಟಿದ company Afcons Infrastructure Limited. Afcons Infrastructure Limited ಇದು 1959ರಲ್ಲಿ ಸ್ಥಾಪನೆ ಆಯಿತು ಮತ್ತು ಇದರ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ, ಮಹಾರಾಷ್ಟ್ರದ ಮುಂಬೈನಲ್ಲಿ ಆಫ್ಕಾನ್ಸ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ನ ಕೇಂದ್ರ ಕಚೇರಿ ಇದೆ. ಸೊ ಇದು 1959ರಲ್ಲಿ ಪ್ರಾರಂಭ ಆಯಿತು, ಸ್ಥಾಪನೆ ಮಾಡಲಾಯಿತು. ಸೊ ಇದನ್ನು ಕಟ್ಟಿದ ಕಂಪನಿ ನಾವು ಆಗಲೇ ಹೇಳಿದ್ವಿ, ಡಿಸೈನ್ ಮಾಡಿದ್ದು ಯಾವುದು ಅಂತೇಳಿ. ಸೊ ಡಿಸೈನ್ ಮಾಡಿದ ಕಂಪನಿ ಕೆನಡಾದ ಕಂಪನಿ, ನೆನಪಿರಲಿ, ಹೆಸರು WSP. But ಅದನ್ನು ಕಟ್ಟಿದ ಕಂಪನಿ ಯಾವುದು ಕೇಳಿದ್ರೆ Afcons Infrastructure Limited. Chenab bridge ಯಾವ ವರ್ಷದಲ್ಲಿ ಇದರ ಕಟ್ಟಿ ನಿರ್ಮಾಣ ಪೂರ್ಣಗೊಂಡಿತು? ಸರಿಯಾದ ಉತ್ತರ 2022ರಲ್ಲಿ. 2022ರಿಂದ 2025ರವರೆಗೆ ಇದರ ಮೇಲೆ ಅನೇಕ ಟ್ರಯಲ್ಸ್ಗಳು ನಡೀತು. ಆನಂತರ 2025ರಲ್ಲಿ ನಿನ್ನೆ ಅದನ್ನು ಉದ್ಘಾಟನೆ ಮಾಡಲಾಯಿತು. Chenab bridge ಐಫೆಲ್ ಟವರ್ಗಿಂತ ಎಷ್ಟು ಎತ್ತರವಿದೆ? ಸರಿಯಾದ ಉತ್ತರ ಸುಮಾರು 35 ಮೀಟರ್ ಎತ್ತರ ಇದೆ ಐಫೆಲ್ ಟವರ್ಗಿಂತ. ಸೊ ಐಫೆಲ್ ಟವರ್ ನೋಡೋದಾದ್ರೆ, ಐಫೆಲ್ ಟವರ್ ಇದೆಯಲ್ಲ, ಐಫೆಲ್ ಟವರ್ ಇದು ಫ್ರಾನ್ಸ್ನ ಪ್ಯಾರಿಸ್ ಅಲ್ಲಿ ಇರುವಂಥದ್ದು. ಇದರ ಎತ್ತರ 330 ಮೀಟರ್ ಮತ್ತು ಇದನ್ನು 1889ರಲ್ಲಿ ಕಟ್ಟಲಾಯಿತು ಐಫೆಲ್ ಟವರ್ನ. Chenab bridge ಎಷ್ಟು ಭೂಕಂಪನದ ತೀವ್ರತೆಯನ್ನು ತಡೆದುಕೊಳ್ಳುವಂಥ ಶಕ್ತಿಯನ್ನು ಹೊಂದಿದೆ? ಸರಿಯಾದ ಉತ್ತರ 8 ಮ್ಯಾಗ್ನಿಟ್ಯೂಡ್, ರಿಕ್ಟರ್ ಸ್ಕೇಲ್ನಲ್ಲಿ 8 ಮ್ಯಾಗ್ನಿಟ್ಯೂಡ್.
ಶಕ್ತಿಯನ್ನು ತಡೆದುಕೊಳ್ಳುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿದೆ. Chenab bridge ಅನ್ನು ಯಾವ ರೈಲ್ವೆ ಝೋನ್ ನಿರ್ಮಾಣ ಮಾಡ್ತು? ಸರಿಯಾದ ಉತ್ತರ Konkan railway. Option C is the right answer. Chenab bridge ಅನ್ನು ಯಾವ ತುಕ್ಕು ರಹಿತವಾದ ಸ್ಟೀಲ್ನಿಂದ ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ವೆದರಿಂಗ್ ಸ್ಟೀಲ್. ವೆದರಿಂಗ್ ಸ್ಟೀಲ್ ಎನ್ನುವಂಥ ತುಕ್ಕು ರಹಿತವಾದಂಥ ಸ್ಟೀಲ್ನಿಂದ ನಿರ್ಮಾಣ ಮಾಡಲಾಗಿದೆ. ಸೊ ಈ ಒಂದು ಸೇತುವೆಯ ಒಂದು ಆಯಸ್ಸನ್ನು 125ರಿಂದ 125 ವರ್ಷ ಅಂತೇಳಿ ಹೇಳಲಾಗುತ್ತೆ. ಮತ್ತು ಇದು 260 ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿರುವಂಥ ವಿಂಡನ್ನು, ಗಾಳಿಯನ್ನು ತಡೆದುಕೊಳ್ಳುವ ಶಕ್ತಿ ಹೊಂದಿದೆ. Chenab bridge ನಿರ್ಮಿಸಲು ಭಾರತೀಯ ರೈಲ್ವೆಯೊಂದಿಗೆ ಕೈ ಜೋಡಿಸಿದ ಸಂಸ್ಥೆ ಯಾವುದು? Option C DRDO is the right answer, option A. Chenab bridge ಇದು ಉಧಂಪುರ ಶ್ರೀನಗರ ಬಾರಾಮುಲ್ಲಾದ ಎಷ್ಟು ದೂರದ ಒಂದು ಭಾಗವಾಗಿದೆ? ಆಪ್ಷನ್ಸ್ ಈ ರೀತಿ ಇದೆ: 114 ಕಿಲೋಮೀಟರ್, 113 ಕಿಲೋಮೀಟರ್, 112 ಕಿಲೋಮೀಟರ್, 272 ಕಿಲೋಮೀಟರ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.